ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಬಾಗಿಲ ಮೇಲೆ ಇದು ಇಟ್ಟರೆ ದರಿದ್ರ ಹೋಗಿ ಐಶ್ವರ್ಯ ಬರುತ್ತದೆ. ಮನೆಯ ಬಾಗಿಲ ಮೇಲೆ ಈ ಚಿಹ್ನೆ ಇದ್ದರೆ ಏನು ಆಗುತ್ತದೆ ಎಂದು ತಿಳಿದುಕೊಳ್ಳಿ. swastik ಚಿಹ್ನೆ ಇದ್ದರೆ ತುಂಬ ಒಳ್ಳೆಯದು. ಲಕ್ಷ್ಮಿಗೆ ಈ ಚಿಹ್ನೆ ಸಂಕೇತ. ಈ ಚಿಹ್ನೆಯನ್ನು ತುಳಸಿಯ ಬೃಂದಾವನದ ಮೇಲೆ ದೇವರ ಮನೆಯಲ್ಲಿ ಬರೆಯುತ್ತೇವೆ. ಈ swastik ಚಿಹ್ನೆಯನ್ನು ಸರಿಯಾಗಿ ಬರೆಯದೇ ಇದ್ದರೆ ಕಷ್ಟಗಳು ಬರುವುದು ಗ್ಯಾರಂಟಿ. ಈ ಚಿಹ್ನೆ ಒಂದು ಇದ್ದರೆ ಸಾಕು. ಈ ಚಿಹ್ನೆ ತುಂಬ ಪುರಾತನ ಕಾಲದಿಂದಲೂ ತುಂಬ ಪ್ರಾಧಾನ್ಯತೆ ಇದೆ. ಈ ಚಿಹ್ನೆ ಮನೆಯಲ್ಲಿ ಇದ್ದರೆ ಎಲ್ಲ ಶುಭ ಫಲಗಳು ನಡೆಯುತ್ತವೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಕೆಲವು ಧಾರ್ಮಿಕ ಕಾರ್ಯಗಳಲ್ಲಿ, ದೊಡ್ಡ ಹೋಮ ಹವನಗಳಲ್ಲಿ, ಹೊಸ ಮನೆ ಗೃಹ ಪ್ರವೇಶಗಳಲ್ಲಿ swastik ಚಿಹ್ನೆ ಬರೆಯುತ್ತಿರುತ್ತಾರೆ. swastik ಅಂದರೆ ಶುಭ ಸೂಚಕ. ಪುರಾತನ ಕಾಲದಲ್ಲಿ ಸೂರ್ಯನ ಪೂಜೆಗಳಲ್ಲಿ ಚಿಹ್ನೆಯಾಗಿ ಇತ್ತು ಎಂದು ಹೇಳುತ್ತಾರೆ. ಇದನ್ನು ಶ್ರೀ ಮಹಾಲಕ್ಷ್ಮಿ ಸ್ವರೂಪ ಅಂತ ಕೂಡ ಹೇಳುತ್ತಾರೆ. ವ್ಯಾಪಾರ ಸ್ಥಳಗಳಲ್ಲಿ ಗಣಪತಿಯ ಅನುಗ್ರಹ ಬೇಕಾದವರು ಗಣಪತಿ ಇರುವ swastik ಚಿಹ್ನೆಯನ್ನು ಇಟ್ಟುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ವಿವಾಹ ಸಮಾರಂಭಗಳಲ್ಲಿ, ಲಗ್ನ ಪತ್ರಿಕೆ ಪೂಜೆಯಲ್ಲಿ ಈ swastik ಚಿಹ್ನೆ ಬಳಸುತ್ತಾರೆ. ಎಡದಿಂದ ಬಲಕ್ಕೆ ಕಾಣಿಸುವ ಹಾಗೆ ಇರುವ ಈ ಚಿಹ್ನೆಯು ಕಾಲಚಕ್ರದಂತೆ ಕಾಣಿಸುತ್ತದೆ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಓಂಗಿರುವ ಪ್ರಾಧಾನ್ಯತೆ swastik ಚಿಹ್ನೆಗೂ ಇದೆ ಎಂದು ಹೇಳಲಾಗಿದೆ. ಪ್ರತ್ಯೇಕವಾದ ಪೂಜಾ ಸಮಾರಂಭಗಳಲ್ಲಿ swastik ಮುದ್ರೆಯನ್ನು ಉಪಯೋಗಿಸುತ್ತಾರೆ. ಮನೆಯ ಬಾಗಿಲ ಮೇಲೆ ಬರೆದರೆ ವಾಸ್ತು ಸಂಬಂಧಪಟ್ಟ ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳಿದ್ದಾರೆ. swastik ಚಿಹ್ನೆ ಸರಿಯಾದ ರೀತಿಯಲ್ಲಿ ಇದ್ದರೆ ಅದೃಷ್ಟ ಒಲಿಯುತ್ತದೆ. ಆದರೆ ವಿರುದ್ಧ ದಿಕ್ಕಿನಲ್ಲಿ ಹಾಕಿದರೆ ಎಲ್ಲ ಕಷ್ಟ ನಷ್ಟಗಳು ಸಂಭವಿಸುತ್ತವೆ ಎಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. swastik ಪಾಸಿಟಿವ್ ಎನರ್ಜಿಯನ್ನು ಮನೆಯೊಳಗಡೆ ತರುತ್ತದೆ. 13,000 ವರ್ಷಗಳ ಇತಿಹಾಸ swastik ಚಿಹ್ನೆಗೆ ಇದೆ ಎಂದು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಇಂತಹ ಅನೇಕ ಕುತೂಹಲಕಾರಿ ವಿಷಯಗಳನ್ನು ನೀವು ತಿಳಿಯಬೇಕಾದರೆ ದಯಮಾಡಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಿ. ಧನ್ಯವಾದಗಳು.
ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ. ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.